ಅಂಧಕಾರದಿಂದ ಬೆಳಕಿನೆಡೆಗೆ ಸಾಗುತ್ತಾ, ಅಜ್ಞಾನದಿಂದ ಸುಜ್ಞಾನದೆಡೆಗೆ ಸಾಗುತ್ತಾ ಮಾಡುವಂತಹ ಎಲ್ಲ ಕಾರ್ಯಕ್ರಮಗಳು ಸುಲಲಿತವಾಗಿ ಸಾಗಲಿ, ನಿರ್ವಿಘ್ನವಾಗಿ ನೆರವೇರಲಿ ಎನ್ನುವಂತಹ ಮಹದಾಸೆಯೊಂದಿಗೆ ಕೃಷ್ಣ ಆದಿಯೋಗಿ ಅವರು ಕೂಡ ವೇದಿಕೆಯನ್ನ
ಮಾಧವ ವೇದಿಕೆ ಬರಬೇಕು.
ಸಂಸ್ಥೆಯ ನಿಕಟಪೂರ್ವ ಅಧ್ಯಕ್ಷರಾಗಿರುವಂತಹ ಮಾಧವ ಬನ್ನಂಜೆಯವರು ತಾವು ಕೂಡ ವೇದಿಕೆಯನ್ನು ಅಲಂಕರಿಸಬೇಕು. ಈ ಸಂದರ್ಭದಲ್ಲಿ ದೀಪ ಪ್ರಜ್ವಲನೆ ಮುಖಾಂತರವಾಗಿ ತಾವುಗಳು ಸೇರಿಕೊಳ್ಳುವಂತೆ ವಿನ್ನವಿಸಿಕೊಂಡವರಿದ್ದೇವೆ. ಮಾಧವ ಬನ್ನಂಜೆಯವರು ವೇದಿಕೆಯನ್ನ ಅಲಂಕರಿಸಬೇಕು ಅನ್ನೋ ವಿನಂತಿಯನ್ನು ಮಾಡಿಕೊಂಡು ಇದ್ದೇವೆ. ಸ್ಥಳ ಸಾನ್ನಿಧ್ಯದ ಆರಾಧ್ಯ ಮೂರ್ತಿಗಳಿಗೆ ಅಭಿನಂದಿಸಿಕೊಂಡು ಇದೀಗ ಕಾರ್ಯಕ್ರಮವನ್ನ ದೀಪ ಪ್ರಜ್ವಲನೆಯೊಂದಿಗೆ ಅದೇ ರೀತಿ ನಮ್ಮ ಜೊತೆ ಉಪಸ್ಥಿತರಿದ್ದಾರೆ ಉದಯವಾಣಿ ದಿನಪತ್ರಿಕೆಯ ವರದಿಗಾರರು ಆಗಿರುವಂತಹ ನಟರಾಜ್ ಅವರು, ನಮ್ಮ ಕುಡ್ಲದ ಪ್ರತಿನಿಧಿಯಾಗಿರುವಂತಹ ಪ್ರಮೋದ್ ಸುವರ್ಣರವರು, ಅದರ ಜೊತೆಗೆ ಬೇರೆ ಬೇರೆ ಮಾಧ್ಯಮಗಳಿಂದ ಆಗಮಿಸಿದಂತಹ ಎಲ್ಲ ಮಾಧ್ಯಮ.